ನಾವೆಲ್ಲ ಕಾರ್ಮಿಕರು ದೇಶದ ಹಿತ ಶಕ್ತಿಯರು. ಕಾಯಕ ಮಾಡುವ ಎಲ್ಲರೂ ಕಾರ್ಮಿಕರು. ದಿನಕ್ಕೆ ಎಂಟರಿಂದ ಒಂಬತ್ತು ತಾಸು ಕೆಲಸ ಮಾಡಿಸಿಕೊಳ್ಳುವರು. ಕೆಲಸ ಕೊಟ್ಟ ಯಜಮಾನನನ್ನು ದೇವರಂತೆ ತಿಳಿಯುವರು. ನಾವೆಲ್ಲ ಕಾರ್ಮಿಕರು ದೇಶದ ಹಿತಶಕ್ತಿಯರು. ಕಾರ್ಮಿಕರು ಹೆಚ್ಚು ಕೆಲಸ, ಕಡಿಮೆ ಸಂಬಳ ಕೊಡುವರು. ತಮಗೆ ಬಂದಂತೆ ನಿಯಮಗಳನ್ನು ತರುವರು. ನಾನೇ ಶ್ರೇಷ್ಠನೆಂದು ಕೆಲವರು ಮ್ಯಾನೇಜರ್ ಕಾರ್ಮಿಕರನ್ನು ಕೀಳಾಗಿ ಕಾಣುವರು. ಕೆಲಸ ಬಿಟ್ಟು ಹೋಗುವಂತೆ ಹೀಯಾಳಿಸುವರು. ದಿನವಿಡೀ ದುಡಿಯುವರು ಕಾರ್ಮಿಕರು. ಸಂಬಳ ಬರುವ ದಿನಾಂಕವನ್ನು ಕಾಯ್ದವರು. ದಿನಕ್ಕಿಷ್ಟು ಖರ್ಚು ಮಾಡಿ ಸ್ವಲ್ಪ ಉಳಿಸುವರು. ಹೀಗೆ ಬಡತನದ ಕುಟುಂಬ ಜೀವನ ನಡೆಸುವರು. ನಾವು ಕಾರ್ಮಿಕರು, ನಮಗಾಗಿ ಇರುವುದು ಇರುವುದು ಕೆಲಸ ಸಾವಿರಾರು. ಹುಟ್ಟುತ್ತ ಕಲಿತು ಬಂದವರಲ್ಲ ನಾವ್ಯಾರು. ಕಾಯಕ ಕಲಿತವರು ಕಲಿಸಿಕೊಡುವರು. ನೋಡುತ್ತಾ ಮಾಡುವವರನ್ನು ನೋಡಿ ಕಲಿ ಕಲಿಯುವರು. ಕಾಯಕ ಮಾಡುವವನೇ ಯೋಗಿ, ಕಾಯಕ ಮಾಡದೆ ಸುಮ್ಮನೆ ಕುಂತವನೇ ರೋಗಿ. ಹೊಲ ಗದ್ದೆಯಲ್ಲಿ ದುಡಿಯಬೇಕು ಬಾಗಿ. ದೇಶ ಕಾಯಲು ಸೈನಿಕರು ಎದುರಾಳಿಯನ್ನು ಹೊಡೆಯಲು ಬಂದೂಕು ಹಿಡಿದು ಕೂಡಬೇಕು ಅಡಗಿ.